ನೆಕ್ಸ್ಟ್ ಸರ್, ಈಗ ನೀವು RJಗಳನ್ನ ಆಯ್ಕೆ ಮಾಡ್ಕೊಂಡ್ರಿ, ಅದನ್ನ ಯಾವ ಥರದಲ್ಲಿ ನೀವು RJಗಳನ್ನ ಕರೆದು ಯಾವ ಥರ ಇಂಟರ್ವ್ಯೂ ಮಾಡಿದ್ದೀರಾ ಅವ್ರನ್ನ?
ನಮ್ಮ ಸಮುದಾಯ ಬಾನುಲಿಯನ್ನ ನಾವು ಪ್ರಾರಂಭ ಮಾಡಿದ್ದೇನೋ ಹೇಳಿದೆ. ಹಾಗೇನೆ ಸಮುದಾಯ ಬಾನುಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಲಿಸ್ನರ್ಸ್ ಪಾರ್ಟಿಸಿಪೇಷನ್ ಕೂಡ ಬಹಳ ಮುಖ್ಯ. ಅದ್ರ ಜೊತೆಗೆ ಕಾರ್ಯಕ್ರಮ ನಿರ್ವಾಹಕರು ಅಥವಾ ಬಾನುಲಿ ನಿರೂಪಕರು ಅಂತ ಹೇಳ್ಬೋದು, ಅಥವಾ ಇಂಗ್ಲಿಷ್ ನಲ್ಲಿ ಹೇಳೋದಾದ್ರೆ ರೇಡಿಯೋ ಜಾಕೀಸ್ ಅಂತ ಕರೀತಾರೆ. ಸೊ ಅವ್ರದ್ದು ಒಂದು ಆಯ್ಕೆ ಅದು ಒಂದು ಸವಾಲಿನ ಕೆಲಸ. ಯಾಕಂತ ಹೇಳಿದ್ರೆ ಜನಕ್ಕೆ ಒಂದು ಹೊರಗಡೆ ಹೋದಾಗ, ಅಂದ್ರೆ ದೊಡ್ಡ ದೊಡ್ಡ ಊರಿಗೆ, ಬೆಂಗಳೂರಿಗೆ, ಮೈಸೂರಿಗೆ, ಹುಬ್ಬಳ್ಳಿಗೆ ಈ ತರ ಹೋದಾಗ ಅಲ್ಲಿರೋ FM station ಗಳನ್ನ ಕೇಳಿಸ್ಕೊಂಡು ಬಂದಿರ್ತಾರೆ. ಅದೊಂದು ಪರಿಕಲ್ಪನೆ ಇರುತ್ತೆ. ನಮ್ದು ನಾವು ಆಗ್ಲೇ ಹೇಳಿದ ಹಾಗೆ ನಮ್ಮ ರೇಡಿಯೋ ಬಾನುಲಿ ಕೇಂದ್ರ ಶುರು ಮಾಡಿದ ಉದ್ದೇಶನೇ ನಮ್ದು ಏನಂತ ಹೇಳಿದ್ರೆ ಎಜುಕೇಶನ್. ಎಜುಕೇಶನ್ ಅಂತ ಹೇಳಿದ್ರೆ ಅದು ಶಾಲೆ ಅಥವಾ ಕಾಲೇಜಿಗೆ ಹೋಗುವಂತದ್ದು ಮಾತ್ರ ಎಜುಕೇಶನ್ ಅಲ್ಲ, ನಮ್ಮ ಎಲ್ಲ ಕಾರ್ಯಕ್ರಮಗಳದ್ದು. ಅಂದ್ರೆ ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ ಒಬ್ಬ ರೈತನಿಗೆ ಯಾವ ಕಾಲದಲ್ಲಿ ಯಾವ ಬೆಳೆ ಬೆಳಿಬೇಕು, ಅಥವಾ ಯಾವುದೋ ಒಂದು ಬೆಳೆ ಬೆಳಿಬೇಕಾದ್ರೆ ಅದ್ರಲ್ಲಿ ಏನಾದ್ರು ರೋಗ ಬಂದ್ರೆ ಅದನ್ನ ಹೇಗೆ ಹತೋಟಿ ತರಬೇಕು, ಈ ರೀತಿ ನಾವು ಮಾಹಿತಿ ಕೊಟ್ವಿ ಅಂತ ಹೇಳಿದ್ರೆ ಅದು ಕೂಡ ಏನೋ ಎಜುಕೇಶನ್, ಪಾರ್ಟ್ ಆಫ್ ಲೈಫ್. ಹಾಗಾಗಿ ಕಲಿಕೆ ಅನ್ನೋದು ಇಡೀ ಜೀವನ ಪೂರ್ತಿ ಇರುತ್ತೆ, ಬರೀ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಅಲ್ಲ. ಇದನ್ನೆಲ್ಲ ಉದ್ದೇಶನ ಇಟ್ಕೊಂಡು ನಮ್ಮ ಬಾನುಲಿ ನಿರೂಪಕರನ್ನ ಆಯ್ಕೆ ಮಾಡಬೇಕಾದ್ರೆ ನಾವು ಬಹಳ ಕಾಳಜಿ ಇಟ್ಕೊಂಡಿದ್ವಿ. ಪ್ರಾರಂಭ ಮಾಡ್ಲಿಕ್ಕೂ ಮುಂಚೆನೆ ನಮ್ಮ ಎಲ್ಲ ಮಾಹಿತಿ ಕೊಟ್ಬಿಟ್ಟು ನಮ್ಗೆ ಈ ರೀತಿ ಬಾನುಲಿ ನಿರೂಪಕರ ಅವಶ್ಯಕತೆ ಇದೆ ಅಂತ ಜಾಹೀರಾತು ಕೊಟ್ಟಿದ್ವಿ. ಹಾಗೆ ಸಾಕಷ್ಟು ಜನ ಅಪ್ಲೈ ಮಾಡಿದ್ರು. ಒಬ್ಬ ಬಾನುಲಿ ನಿರೂಪಕನಿಗೆ ಬೇಕಾಗಿರುವಂತಹದ್ದು ಒಂದು ಪ್ಯಾಷನ್. ನಾವು ಈಗೇನ್ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಬಂದಿದೆ, ಆ ಫೀಲ್ಡ್ ನಲ್ಲಿ ಅವರಿಗೆ ಎಷ್ಟು ಪ್ಯಾಷನ್ ಇದೆ, ಎಷ್ಟು ಆಸಕ್ತಿಯಿಂದ ಕೆಲಸ ಮಾಡ್ಲಿಕ್ಕೆ ಅವರು ಇಂಟ್ರೆಸ್ಟೆಡ್ ಆಗಿದ್ದಾರೆ ಅನ್ನೋದನ್ನ ಮಾತ್ರ ನಾವು ಆಯ್ಕೆಯ ಮಾನದಂಡವಾಗಿ ಇಟ್ಕೊಂಡಿದ್ವಿ. ಅದೇ ಉದ್ದೇಶದಿಂದ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಎಲ್ಲ ಬಾನುಲಿ ನಿರೂಪಕರು ಏನ್ ನಾವು 6 ಜನ ಈಗ ಸದ್ಯ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಯಾರಿಗೂ ಕೂಡ ಈ ಹಿಂದೆ ಅಂದ್ರೆ ಈ ಮುಂಚೆ ರೇಡಿಯೋದಲ್ಲಿ ಕೆಲಸ ಮಾಡಿರೋ ಅನುಭವ ಇರಲಿಲ್ಲ. ಆದ್ರೆ ನಾವು ನೋಡಿದ್ದೇನಂತ ಹೇಳಿದ್ರೆ ಅವರಿಗೆ ಆ ರೇಡಿಯೋನಲ್ಲಿ ಕೆಲಸ ಮಾಡಬೇಕು, ನಮ್ಮ ಸಂಸ್ಥೆಯ ಮೂಲ ಆಶಯ, ಅದಕ್ಕೆ ಅವರು ಎಷ್ಟು ಇಂಟ್ರೆಸ್ಟೆಡ್ ಆಗಿದ್ದಾರೆ ಅನ್ನೋದನ್ನ ಮಾತ್ರ ನಾವು ಗಮನದಲ್ಲಿಟ್ಕೊಂಡು ಅಂತವ್ರನ್ನ ಸೆಲೆಕ್ಟ್ ಮಾಡಿದೀವಿ. ಏನ್ ಬಾನುಲಿ ನಿರೂಪಕರಿದ್ದಾರೆ ಅವರೆಲ್ರಿಗೂ ಬಹಳ ಕಮಿಟೆಡ್ ನಿರೂಪಕರನ್ನೇ ನಮ್ಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಮಿಟ್ಮೆಂಟ್ ಇಂದ ಕೆಲಸ ಮಾಡ್ತಾ ಇದ್ದಾರೆ, ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಪರಿಸರನ ಕಾಪಾಡಬೇಕು, ಪರಿಸರನ ನಂಗೆ ನೋಡ್ಕೋಬೇಕು, ಅದನ್ನ ಹೆಚ್ಚಿನ ಜನಕ್ಕೆ ತಲುಪಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲೂ ಆಗ್ಲೇ ಹೇಳಿದ ಹಾಗೆ ಎಜುಕೇಶನ್ ಅನ್ನೋದು ನಮ್ಮ ಇಡೀ ರೇಡಿಯೋ ಸ್ಟೇಷನ್ ನ ಥೀಮ್. ನಮ್ಮ ಯಾವುದೇ ಒಂದು ಕಾರ್ಯಕ್ರಮ ನೀವು ಕೇಳಿಸ್ಕೊಂಡ್ರು ಕೂಡ ಅದರಲ್ಲಿ ಒಂದು ಎಜುಕೇಶನ್ ಓರಿಯೆಂಟೆಡ್ ಅಂದ್ರೆ ಒಂದು ಮೆಸೇಜ್ ಇರುತ್ತೆ, ಒಂದು ಕಲಿಕೆ ಆಗ್ಬೇಕು ಒಂದು ಪ್ರೋಗ್ರಾಮ್ ಕೇಳಿಸ್ಕೊಂಡ್ರೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಹಾಗಾಗಿ ನಾವು ನಮ್ಮ ಏನು ಬಾನುಲಿ ನಿರೂಪಕರಿಗೆ ಯಾವುದೇ ಎಜುಕೇಶನಲ್ ಕ್ವಾಲಿಫಿಕೇಶನ್ ನೋಡ್ಲಿಲ್ಲ ನಾವು. ಅಂದ್ರೆ ಅವರು ಪತ್ರಿಕೋದ್ಯಮ ಓದಿರ್ಬೇಕು, ಏನು ಡಬಲ್ ಡಿಗ್ರಿ ಆಗಿರ್ಬೇಕು, ಇಂಗ್ಲಿಷ್ ಚೆನ್ನಾಗಿ ಬರ್ಬೇಕು, ಅದೆಲ್ಲ ಯಾವುದನ್ನು ಕೂಡ ನಾವು ಗಮನಿಸಲಿಲ್ಲ. ಆದ್ರೆ ಅವರಿಗೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಬೇಕು, ಪ್ಯಾಷನ್ ಇರಬೇಕು ಅನ್ನೋದು ನೋಡ್ಕೊಂಡು ನಮ್ಮ ಬಾನುಲಿ ನಿರೂಪಕರನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೇನೆ ಅವರಿಗೆ ರಿಗರಸ್ ಆಗಿ ಅಂದ್ರೆ ಬಹಳ ಕಂಪ್ಲೀಟ್ ಆಗಿ ಅವರಿಗೆ ಒಂದು 4 ತಿಂಗಳುಗಳ ಕಾಲ ನಾವು ಒಂದು ಕಾರ್ಯಕ್ರಮನ ಹೇಗೆ ನಿರ್ಮಾಣ ಮಾಡಬೇಕು, ಅದಕ್ಕೆ ಯಾವ್ಯಾವ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಹೇಗೆ ಸ್ಕ್ರಿಪ್ಟಿಂಗ್ ಮಾಡ್ಕೋಬೇಕು, ಯಾವ ಟೈಮಲ್ಲಿ ಕಾರ್ಯಕ್ರಮನ ಮಧ್ಯದಲ್ಲಿ ನಾವು ಬೇರೆ ಬೇರೆ ಲಿಂಕ್ ಅಂತ ಮಾಡ್ತೀವಿ, ಹಾಗೆ ಬ್ರೇಕ್ ಯಾವಾಗ ತಗೋಬೇಕು, ಈ ರೀತಿ ಒಂದು 4 ತಿಂಗಳು ಅವರಿಗೆ ರಿಗರಸ್ ಆದ ಟ್ರೈನಿಂಗ್ ಕೊಟ್ಬಿಟ್ಟು ಆಮೇಲೆ ಕೆಲಸನ ಪ್ರಾರಂಭ ಮಾಡಿದ್ದೀವಿ.